Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಕೀರ್ತನೆಗಳಲ್ಲಿ 120 ಅಧ್ಯಾಯ 1ನೇ ವಚನ. ಇಕ್ಕಟ್ಟಿನಲ್ಲಿ ಯೆಹೋವನಿಗೆ ಮೊರೆ ಇಟ್ಟೆನು, ಆತನು ಸದುತ್ತರವನ್ನು ದಯಪಾಲಿಸಿದನು. ಹಾಲೆಲೂಯ. ದೇವರ ವಚನವು ಏನು ಹೇಳುತ್ತದೆ ಎಂಬುದನ್ನು ನಾವು ನೋಡೋದಾದರೆ, ಇಕ್ಕಟ್ಟಿನಲ್ಲಿ ಯೆಹೋವನಿಗೆ ಮೊರೆ ಇಟ್ಟೆನು, ಕೇಳಿ ಸದುತ್ತರವನ್ನು ಕೊಟ್ಟು ಆತನು. ಹೌದು ಪ್ರಿಯರೇ, ನಮ್ಮ ಜೀವಿತಗಳಲ್ಲಿ ನಾವು ನೋಡೋದಾದರೆ, ನಮಗೊಂದು ಕಷ್ಟ ಬಂದಾಗ ನಾವು ಮನುಷ್ಯರ ಬಳಿಯಲ್ಲಿ ಹೋಗದೆ ದೇವರ ಬಳಿಯಲ್ಲಿ ಪ್ರಾರ್ಥಿಸುವಾಗ ದೇವರು ನಮಗೆ ವಿಶೇಷವಾದ ಬಿಡುಗಡೆಯನ್ನು ಕೊಡುವಾತನು. ದೇವರ ಮುಂದೆ ಮೊಣಕಾಲೂರಿದ್ರೆ ನಾವು ಮನುಷ್ಯರ ಮುಂದೆ ಬೀಳುವಂಥ ಪರಿಸ್ಥಿತಿ ದೇವರು ನಮ್ಮನ್ನು ಎಂದಿಗೂ ಬರಗೊಡಿಸೋದೇ ಇಲ್ಲ. ಹೌದು, ನಿಮಗೆಲ್ಲ ಇಕ್ಕಟ್ಟಿರುವಾಗ ಯೆಹೋವನನ್ನು ನೋಡಿ ಪ್ರಾರ್ಥಿಸುವಾಗ ಖಂಡಿತ ನಿಮ್ಮ ಇಕ್ಕಟ್ಟುಗಳಿಂದ ದೇವರು ಬಿಡಿಸಿ ನಿಮ್ಮನ್ನು ಆಶೀರ್ವದಿಸಿ ನಡೆಸುವಾತನು. ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.